ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ನಟರು ಹೇಗೆ ಕೊನೆಯುಸಿರೆಳೆದರು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋ ಪ್ರಯತ್ನ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಶಂಕರ್ ನಾಗ್ ಕಾರು ಅಪಘಾತ. ಡಾಕ್ಟರ್ ರಾಜ್ಕುಮಾರ್ ಹೃದಯಾಘಾತ. ಡಾಕ್ಟರ್ ವಿಷ್ಣುವರ್ಧನ್ ಹೃದಯಾಘಾತ. ಸುನಿಲ್ ಕಾರು ಅಪಘಾತ. ಸಂಕೇತ್ ಕಾಶಿ ಹೃದಯಾಘಾತ. ಕರಿಬಸವಯ್ಯ ಕಾರು ಅಪಘಾತ. ಲೋಕೇಶ್ ಹೃದಯಾಘಾತ. ಮೋನಿಸ್ ಅನ್ನಿ ಕಾರು ಅಪಘಾತ. ರಘುವೀರ್ ಹೃದಯಾಘಾತ. ಮುಸುರಿ ಕೃಷ್ಣಮೂರ್ತಿ ಆರೋಗ್ಯ ಸಮಸ್ಯೆ. ಮೈಕಲ್ ಮಧು ಹೃದಯಾಘಾತ. ಸಿಲ್ಕ್ ಸ್ಮಿತಾ ನೇಣು ಬಿಗಿದು ಆತ್ಮಹತ್ಯೆ. ರಾಕ್ಲೈನ್ ಸುಧಾಕರ್ ಹೃದಯಾಘಾತ. ಸೌಂದರ್ಯ ವಿಮಾನ ಅಪಘಾತ. ಆರ್ ದಿಲೀಪ್ ಹೃದಯಾಘಾತ. ಚಿರಂಜೀವಿ ಸರ್ಜಾ ಹೃದಯಾಘಾತ. PN Sathya cancer. Kalpana ಮಿತಿಮೀರಿದ ನಿದ್ರೆ ಮಾತ್ರೆ. Sanchari Vijay bike accident. Hemashree chloro. SP Balasubrahmanyam cardio ಉಸಿರಾಟ ಸಂಬಂಧ. ಮಾನಲ್ ನೋವೆಲ್ ನೇಣು ಬಿಗಿದು ಆತ್ಮಹತ್ಯೆ. MP Shankar ಅನಾರೋಗ್ಯ. ಮಂಡ್ಯ ರವಿ ಬಹು ಅಂಗಾಂಗಗಳ ಸಮಸ್ಯೆ. ಮೈಸೂರು ಲೋಕೇಶ್ ವಿಷ ಸೇವನೆ.
ಮೋಹನ್ ಜಾಣೇಜ ದೀರ್ಘಕಾಲ ಅನಾರೋಗ್ಯ ಸಮಸ್ಯೆ. ರಾಮು ಕೋವಿಡ್ ಸಮಸ್ಯೆ. ಕಾಶಿನಾಥ್ blood cancer. Appu Puneeth Rajkumar ಹೃದಯಾಘಾತ. ನೋಡಿ ಸ್ನೇಹಿತರೆ, ನಮ್ಮ ಕನ್ನಡ ಚಿತ್ರರಂಗದ ನಟರು ಹೇಗೆ ಕೊನೆಯುಸಿರೆಳೆದರು ಬಗ್ಗೆ ತಿಳಿಸಿಕೊಡುವ ಮಾಹಿತಿ ಪ್ರಯತ್ನ ಪಟ್ಟಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದ.